ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು Harihara ಬರೆದಂತಹ athi bhaktana ragale ಅನ್ನುವಂತಹ ರಗಳೆಯ ಪ್ರಶ್ನೆಗಳನ್ನು ಮತ್ತು ಸಾರಾಂಶವನ್ನು ಹಾಕ್ತೇನೆ ವಿದ್ಯಾರ್ಥಿಗಳೇ. Harihara ತನ್ನ ಈ ರಗಳೆಯಲ್ಲಿ ಶಿವಶರಣರ ಜೀವನ ಚರಿತ್ರೆಗಳನ್ನು ನಿರೂಪಿಸ್ತಾ ಹೋಗ್ತಾನೆ. ಆತ ಶಿವಶರಣರ ಜೀವನ ಚರಿತ್ರೆಗಳನ್ನು ನಿರೂಪಿಸುವುದಕ್ಕೆ ರಗಳೆ ಅನ್ನುವಂತಹ ಕಾವ್ಯ ಮಾರ್ಗವನ್ನು ಬಳಸಿಕೊಳ್ತಾನೆ. 63 ಪುರಾತನರು ಅಂದರೆ ತಮಿಳಿನ ಪೆರಿಯ ಪುರಾಣದಲ್ಲಿ ಹೇಳಲಾದಂತಹ ಶಿವಭಕ್ತರ ಕಥೆಗಳನ್ನು ಈ ರಗಳೆ ಕಾವ್ಯ ಮಾರ್ಗದಲ್ಲಿ ರೂಪಿಸ್ತಾನೆ. ಚಂಪು ಕಾವ್ಯ, ಗಿರಿಜಾ ಕಲ್ಯಾಣ ಸೇರಿದಂತೆ ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆ ಅಷ್ಟಕ ಮತ್ತು ಶಿವಶರಣರ ರಗಳೆಗಳು ಇವನ ಕೃತಿರತ್ನಗಳಾಗಿವೆ. ಸುಮಾರು 106 ರಗಳೆಗಳನ್ನು ರಚಿಸಿದ್ದ ಅಂತ ಹೇಳಲಾಗಿದೆ. ಪ್ರಸ್ತುತ ಈ ರಗಳೆಯಲ್ಲಿ ಶಿವನ ಪರಮ ಭಕ್ತನಾಗಿದ್ದಂತಹ ಅತಿಭಕ್ತ ಎನ್ನುವಂತಹ ಒಬ್ಬ ಮೀನುಗಾರನ ಕಥೆಯನ್ನು, ಬೆಸ್ತನ ಕಥೆಯನ್ನು ಇಲ್ಲಿ ರೂಪಿಸಲಾಗಿದೆ. ಮೊದಲಿಗೆ ಕಥೆಯನ್ನು ನೋಡ್ತಾ ಹೋಗೋಣ. ಕಥೆಯನ್ನು ಕೇಳಿದರೆ ಸಾಕು, ನಿಮಗೆ ಈ ಮೂರು ಪ್ರಶ್ನೆಗಳಿಗೂ ಕೂಡ ಉತ್ತರ ಬರೆಯಲು ಬಹಳ ಸುಲಭವಾಗ್ತದೆ. ಕಥೆಯನ್ನು ನೋಡೋಣ. Harihara ಬರೆದಂತಹ ಈ ರಗಳೆಯಲ್ಲಿ ಅತಿಭಕ್ತ ಎನ್ನುವ ಶಿವಭಕ್ತನ ಭಕ್ತಿ ಇದನ್ನು ಪ್ರತಿಪಾದಿಸುವಂಥದ್ದು ಈ ರಗಳೆಯ ಮೂಲ ಆಶಯ. ಅತಿಭಕ್ತನು ತನ್ನ ಕಾಯಕ ನಿಷ್ಠೆಯ ಮೂಲಕ ಮತ್ತು ಶಿವಭಕ್ತಿಯ ಮೂಲಕ ಆತ ಒಂದು ಗಣಪದವಿಯನ್ನು ಪಡೆಯುತ್ತಾನೆ. ಇಲ್ಲಿ ಗಣಪದವಿ ಅನ್ನುವಂಥದ್ದು ಶಿವ ಹೆಚ್ಚಾಗಿ ಯಾರಲ್ಲಿ ಭಕ್ತಿ ಇರುತ್ತದೋ ಅದು ಕೂಡ ಸಾಧಾರಣ ಭಕ್ತಿಯಲ್ಲ, ಕಾಯಕದೊಂದಿಗೆ ತನ್ನ ಮೇಲಿನ ಭಕ್ತಿ. ಈ ಭಕ್ತಿಯನ್ನು ಯಾರಲ್ಲಿ ಕಂಡುಕೊಳ್ಳುತ್ತಾನೋ ಆತನನ್ನು ಮೊದಲು ಭೂಲೋಕದಲ್ಲಿ ಎಲ್ಲರಿಗೂ ಪರಿಚಯಿಸಿ ನಂತರ ತನ್ನ ಕೈಲಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ರುದ್ರಗಣ ಪದವಿ ಅನ್ನುವಂಥದ್ದನ್ನು ಕೊಡುವಂಥದ್ದು ವಾಡಿಕೆ. ಇಲ್ಲಿ ಈ ಕಥೆಯನ್ನು ಮೊದಲಿಗೆ ನೋಡೋಣ. ಒಂದು ಊರಿತ್ತು, ಅದರ ಹೆಸರು ಸಾಗರಪುರ. ಆ ಸಾಗರಪುರದಲ್ಲಿ ಚೋಳ ರಾಜ ಅನ್ನುವಂಥ ಒಬ್ಬ ರಾಜ ಆಳುತ್ತಾ ಇದ್ದ. ಹಾಗೆ ಈ ಸಾಗರಪುರ ಅನ್ನುವಲ್ಲಿ ಅದು ಮೀನುಗಾರರ ಊರಾಗಿತ್ತು. ಆ ಮೀನುಗಾರರಲ್ಲಿ ಅತಿಭಕ್ತ ಎನ್ನುವಂಥ ಒಬ್ಬ ಶಿವಭಕ್ತನಿದ್ದ. ಆತ ಸತ್ಯವಂತನಾಗಿದ್ದ, ನಿಷ್ಠಾವಂತನಾಗಿದ್ದ, ಹಾಗೆ ಶಿವಭಕ್ತಿಯಲ್ಲಿ ಲೀನವಾಗ್ತಾ ಇದ್ದ.
ಶಿವನನ್ನು ಸ್ತುತಿಸುವಂತಹ ಶಿವಶರಣರಲ್ಲಿ ಅಥವಾ ಶಿವಭಕ್ತ ಕುಲಕ್ಕೆ ಆತ ಶ್ರೇಷ್ಠನಾಗಿದ್ದ. ಹೀಗೆ ಅವನು ತನ್ನದೇ ಜಾತಿಯ ಮೀನುಗಾರರನ್ನು ಕೂಡಿಕೊಂಡು ಮೀನುಗಳನ್ನು ಹಿಡಿಯುತ್ತಾ ಆ ಮೀನುಗಳನ್ನು ಮಾರಿ ಬಂದಂತಹ ಹಣದಲ್ಲಿ ಶಿವಭಕ್ತರು ಯಾರೆಲ್ಲ ಇರ್ತಾರೋ ಆ ಹಣದಿಂದ ಶಿವಭಕ್ತರನ್ನು ತೃಪ್ತಿಪಡಿಸುತ್ತಾ ಸುಖವಾಗಿದ್ದ. ಈ ಅತಿಭಕ್ತನ ಶಿವಕಾಯಕ ನಿಷ್ಠೆ ಎಂದರೆ, ಅವನ ಶಿವಭಕ್ತಿ ಹೇಗಿತ್ತು ಅಂದರೆ, ಕಾಯಕ ನಿಷ್ಠೆ, ಅವನ ಕೆಲಸದ ನಿಷ್ಠೆ ಹೇಗಿತ್ತು ಅಂದರೆ, ಆತನಿಗೆ ಸಿಕ್ಕಿದಂತಹ ಮೊದಲ ಮೀನು, ಆ ಬಲೆ ಹಾಕಿದಾಗ ಯಾವ ಮೀನು ಸಿಗುತ್ತದೋ ಆ ಮೀನನ್ನು ಶಿವನಿಗೆ ಶಿವಾರ್ಪಿತ ಅಂತ ಬಿಟ್ಟು ಬಿಡುವಂಥದ್ದು. ಈ ಕಾಯಕ ನಿಷ್ಠೆಯಲ್ಲಿ ಯಾವತ್ತೂ ಕೂಡ ಅವನು ತಪ್ಪಿದವನಲ್ಲ. ಹಾಗಾಗಿ ಆತ ಪ್ರತಿನಿತ್ಯವೂ ತಾನು ಬಲೆ ಬೀಸಿ ತೆಗೆದಾಗ ಬಂದ ಮೊದಲ ಮೀನು, ಅದು ಎಷ್ಟೇ ದೊಡ್ಡದಾಗಿರಲಿ, ಎಷ್ಟೇ ಸಣ್ಣದಾಗಿರಲಿ, ಎಷ್ಟೇ ಬೆಲೆ ಬಾಳಲಿ, ಅದಕ್ಕೆ ಆತ ಆಸೆ ಮಾಡದೆ ಆ ಮೀನನ್ನು ನೀರಿಗೆ ಹಾಗೆ ಬಿಟ್ಟು ಬಿಡುತ್ತಿದ್ದ. ನೀರಿಗೆ ಬಿಡುವಾಗ ಇದು ಶಿವಾರ್ಪಣ ಅಂತ ಹೇಳಿಕೊಂಡು ಬಿಡ್ತಾ ಇದ್ದ. ಆ ನಂತರ ಯಾವ ಮೀನನ್ನು ಹಿಡಿಯುತ್ತಾನೋ ಆ ಮೀನುಗಳನ್ನು ಮಾರಿ ಸುಖವಾಗಿದ್ದ. ಇಂತಹ ಅತಿಭಕ್ತ ಕಾಯಕನಿಷ್ಠನಾಗಿದ್ದ. ಒಂದು ದಿವಸ ಏನಾಗ್ತದೆ, ಈ ಕಾಯಕ ನಿಷ್ಠೆಯಿಂದಾಗಿ, ಅಂದರೆ ಮೊದಲ ಮೀನನ್ನು ಅವನು ಬಿಡುವ ಕಾರಣದಿಂದಾಗಿ ಅವನಿಗೆ ಮೀನುಗಳೇ ಸಿಗ್ತಾ ಇರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಹೋಗ್ತವೆ. ಅವನು ಏನು ಮಾಡ್ತಾನೆ, ತುಂಬ ಸಮಯದ ನಂತರ ಸಿಕ್ಕಿದ ಮೀನಾದರೂ ಕೂಡ ತಿರುಗಿ ಅದು ಶಿವನಿಗೆ ಅರ್ಪಣ ಎಂದುಕೊಂಡು ಅದನ್ನು ಮೊದಲಿಗೆ ಸಿಕ್ಕಂಥ ಮೀನು ಅಂತ ಬಿಟ್ಟು ಬಿಡ್ತಾನೆ. ಆ ನಂತರ ಏನಾಗ್ತದೆ, ಅವನಿಗೆ ಮೀನೇ ಸಿಗ್ತಾ ಇರಲಿಲ್ಲ. ಮೀನು ಸಿಗದೆ ಅವನ ಮೀನು ಮಾರಾಟ ನಷ್ಟವಾಗ್ತಾ ಹೋಗ್ತದೆ, ಅವನಿಗೆ ಹಣವೇ ಇರುವುದಿಲ್ಲ. ಹೀಗೆ ಮೀನು ಮಾರಾಟ ಮಾಡದೇ ಇದ್ದದ್ರಿಂದಾಗಿ ಅವನಿಗೆ ಅವನ ಹೆಂಡತಿ ಮಕ್ಕಳು ಉಪವಾಸ ಬೀಳುವಂತಹ ಸ್ಥಿತಿ ಒದಗ್ತದೆ. ಹೀಗೆ 7 ದಿವಸಗಳವರೆಗೆ ಅವನು ಉಪವಾಸದಿಂದ ಇರ್ತಾನಂತೆ. ಹೆಂಡತಿ ಮಕ್ಕಳಿಗೆ ಊಟ ಹಾಕುವುದಕ್ಕೂ ಕೂಡ ಅವನಲ್ಲಿ ಬಡತನ ಉಂಟಾಗ್ತದೆ. ಆದರೆ ಆ ಮಕ್ಕಳೆಲ್ಲ, ಆತನ ಹೆಂಡತಿ ಮಕ್ಕಳು ಹಸಿವನ್ನು ತಾಳದೆ ಅವರು ಅಳುತ್ತಾ ಇರ್ತಾರೆ. ಆದರೆ ಅತಿಭಕ್ತ ಮಾತ್ರ ನಸು ನಗ್ತಾ ಇದ್ದ. ಯಾಕಂದರೆ ಅವನ ಕಣ್ಣೆದುರಿಗೆ ಶಿವನೇ ಕಾಣಿಸ್ತಾ ಇದ್ದಂತೆ. ಅವನು ಶಿವನಲ್ಲೇ ಲೀನವಾಗಿದ್ದ ಅನ್ನುವ ರೀತಿಯಲ್ಲಿ ಅವನು ಇರ್ತಾನೆ. ಒಂದ್ಸಲ ಏನಾಗ್ತದೆ, ಅವನು ಯಾವಾಗಲೂ ಅದೇ ಮೀನು ಸಿಗ್ತಾ ಇರಲಿಲ್ಲ. ಒಂದ್ಸಲ ಅವನು ಮೀನು ಹೀಗೆ ಸಿಗ್ತದ ನೋಡುವ ಅಂತ ಬರ್ತಾನೆ. ಎಷ್ಟು ಬಲೆ ಹಾಕಿದ್ರೂ ಕೂಡ ಮೀನೇ ಸಿಗ್ತಾ ಇರಲಿಲ್ಲ. ಆದರೂ ಕೂಡ ಅವನ ಮನಸ್ಸಲ್ಲಿ ಅವನು ಧೈರ್ಯವನ್ನು ತುಂಬ್ತಾ ಇದ್ದ, ಮೀನು ಇವತ್ತಲ್ಲ ನಾಳೆ ಆದರೂ ಸಿಗ್ತದೆ ಅಂತ. ಅವನು ಯಾವುದಕ್ಕೂ ಧೈರ್ಯ ಕಳೆದುಕೊಳ್ತಾ ಇರಲಿಲ್ಲ. ಹೀಗೆ ಕೆಲವು ದಿವಸ ಉಪವಾಸವಿದ್ದ. ಆಗ ಶಿವ ಏನು ಮಾಡ್ತಾನೆ ಅಂದರೆ, ತನ್ನ ಈ ಭಕ್ತನ ಮನಸ್ಸನ್ನು ಪರೀಕ್ಷೆ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಆ ದಿನವನ್ನು ಅವನು ನಿರೀಕ್ಷಿಸ್ತಾ ಇರ್ತಾನೆ. ಹೀಗೆ ಉಪವಾಸ ಇದ್ದಂತಹ ಈ ಅತಿ ಭಕ್ತ ಎಂದಿನ ಹಾಗೆ ಬಲೆ ಬೀಸಲಿಕ್ಕೆ ಬರ್ತಾನೆ. ಹೊಳೆಗೆ ಬರ್ತಾನೆ, ಬಲೆ ಬೀಸ್ತಾನೆ. ಅಷ್ಟು ಹೊತ್ತಿಗೆ ಒಂದು ಒಳ್ಳೆಯ ದೊಡ್ಡ ಮೀನೊಂದು ಸಿಗ್ತದೆ. ಅದು ಯಾವ ರೀತಿ ಅಂದರೆ ಅಷ್ಟು ಕಾಂತಿಯಿಂದ ತೊಡಗಿ ಬೆಳಗುವಂತಹ ನವರತ್ನ ಖಚಿತ ಮೀನು. ಆ ರೀತಿಯ ಮೀನನ್ನು ಶಿವ ಆತನ ಬಲೆಗೆ ಬೀಳಿಸುತ್ತಾನೆ. ಆ ಮೀನು ಹೇಗಿತ್ತು ಅಂದರೆ, ಉದಯವಾಗುವಾಗ ಸೂರ್ಯ ಉದಯವಾಗುವಾಗ ಹೇಗೆ ಹೊಳೆಯುತ್ತಿರುತ್ತಾನೋ ಅದೇ ರೀತಿ ಆ ಮೀನು ಕೂಡ ಹೊಳೆಯುತ್ತಾ ಇರ್ತದೆ. ಎಷ್ಟು ಆ ಮೀನು ದೊಡ್ಡದಾಗಿತ್ತು ಅಂದರೆ ಆತನಿಗೆ ಆ ಮೀನನ್ನು ಎಳೆಯಲು ಅಸಾಧ್ಯ ಆಗ್ತದೆ. ಅಷ್ಟು ಭಾರವಾದ, ಅಷ್ಟು ದೊಡ್ಡದಾದ ಮೀನು. ಇಡೀ ರಾತ್ರಿ ಇಡೀ ಬಲೆಯಿಂದ ಎಳಿತಾನೆ ಎಳಿತಾನೆ ಆಗೋದಿಲ್ಲ. ಅದಕ್ಕೆ ಅವನೇನು ಮಾಡ್ತಾನೆ, ತನ್ನ ಇತರ ಮೀನುಗಾರರನ್ನು ಕರೆಯುತ್ತಾನೆ. ಅವರೆಲ್ಲರೂ ಸೇರಿ ಆ ಮೀನನ್ನು ಬಲೆಗೆ ಸಿಕ್ಕಂಥ ಮೀನನ್ನು ಎಳೆಯುತ್ತಾರೆ. ಆ ಮೀನು ಮೇಲೆ ಬಂದ ತಕ್ಷಣ ಎಲ್ಲರಿಗೂ ಆಶ್ಚರ್ಯವಾಗ್ತದೆ. ಆ ರೀತಿ ಮೀನು ಹೊಳೆಯುತ್ತಾ ಇದೆ. ಎಲ್ಲರೂ ಬೆರಗಾಗಿ ನೋಡ್ತಾ ಇದ್ದಾರೆ. ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ, ಈ ಅತಿಭಕ್ತನಿಗೆ ದೊಡ್ಡ ಮೀನೇ ಸಿಕ್ಕಿದೆ, ಅವನಿಗೆ ಬೇಕಾದಷ್ಟು ಅವನಿಗೆ ಹಣ ಸಂಪಾದನೆ ಮಾಡಬಹುದು, ಅದು ತುಂಬ ಅಮೂಲ್ಯವಾದಂತಹ ಬೆಲೆ ಕಟ್ಟಲು ಆಗದೇ ಇರುವಂತಹ ಮೀನೇ ಸಿಕ್ಕಿದೆ ಅಂತ ಅವರೆಲ್ಲ ಆಶ್ಚರ್ಯ ಪಡ್ತಾ ಇರ್ತಾರೆ. ಆದರೆ ಅತಿಭಕ್ತ ಮಾತ್ರ ಅದು ಸಿಕ್ಕಿದ್ದು ಮೊದಲ ಮೀನು ಅಲ್ವಾ? ಹಾಗಾಗಿ ಅವನೇನು ಮಾಡ್ತಾನೆ, ಆ ಮೀನಿಗೆ ಆಸೆ ಪಡಲಿಕ್ಕೆ ಹೋಗುವುದಿಲ್ಲ ಅಂತೆ. ಅದು ಮೊದಲ ಮೀನು ಆದದ್ರಿಂದ ಅವನ ಕಾಯಕ ನಿಷ್ಠೆಯ ಪ್ರಕಾರ ಅವನು ಆ ಮೀನನ್ನು ನೀರಿಗೆ ಬಿಡ್ತಾನೆ. ಅವನು ಅದಕ್ಕೆ ಶಿವಾರ್ಪಣ ಮಾಡಿ ನೀರಿಗೆ ಬಿಟ್ಟು ಬಿಡ್ತಾನಂತೆ. ಆಸೆ ಪಡಲಿಕ್ಕೆ ಹೋಗುವುದಿಲ್ಲ. ಅಷ್ಟು ಬಡತನ ಇದ್ದರೂ ಕೂಡ, ಎಷ್ಟೋ ಸಮಯದವರೆಗೆ ಮೀನು ಸಿಕ್ಕದಿದ್ರೂ ಕೂಡ, ತನ್ನ ಹೆಂಡತಿ ಮಕ್ಕಳು ಉಪವಾಸ ಇದ್ದರೂ ಕೂಡ ಅವನು ಆ ಮೀನಿಗೆ ಆಸೆ ಮಾಡುವುದಿಲ್ಲ. ಅವರೆಲ್ಲರೂ ನೋಡ್ತಾ ನೋಡ್ತಾ ಇದ್ದ ಹಾಗೆ ಅವನು ನೀರಿಗೆ ಬಿಟ್ಟು ಬಿಡ್ತಾನೆ. ಆಗ ಇತರ ಮೀನುಗಾರರೆಲ್ಲರೂ ಹೇಳ್ತಾರೆ, ಅಯ್ಯೋ ಶಿವ ಶಿವ, ಅಷ್ಟು ಒಳ್ಳೆಯ ಮೀನನ್ನು ನೀನು ನೀರಿಗೆ ಬಿಡುವುದೇ ಅಂತ ಆಶ್ಚರ್ಯದಿಂದ ಅವನಿಗೆ ಹೇಳ್ತಾ ಇದ್ದಾರೆ. ಆದರೆ ಇವನು ಮಾತ್ರ ಚೂರೇ ಚೂರು ಮನದಲ್ಲಿಯೂ ಕೂಡ ಅವನು ಆಸೆ ಪಡುವುದಿಲ್ಲ ಅಂತೆ.
ಕೆಲವರಾದರೆ ಏನೋ ಒಂದು ಬಿಡಬೇಕಲ್ಲ ಅಂತ ಮನಸ್ಸಿನಲ್ಲಿ ಅಯ್ಯೋ ನಾನು ಹೇಳಬಾರ್ದಿತ್ತು, ಹಾಗೆ ಶಿವಾರ್ಪಣೆ ಮಾಡಿಸಬಾರ್ದಿತ್ತು ಅಂಥದ್ದೆಲ್ಲ ಆಲೋಚನೆಗಳು ಬರ್ತವೆ. ಆದರೆ ಈ ಅತಿಭಕ್ತನಿಗೆ ಆ ಯಾವ ಆಲೋಚನೆಗಳೂ ಬರುವುದಿಲ್ಲ. ಅವನು ಹೇಳ್ತಾನೆ, ಅದು ಮೊದಲ ಮೀನು, ಅದು ಶಿವನಿಗೆ ಅರ್ಪಿತ, ಶಿವಪ್ರಿಯ, ಅದು ಈಗಾಗಲೇ ಬಂದಂಥ ಮೊದಲ ಮೀನು, ಅದನ್ನು ನಾನು ತೆಗೆದುಕೊಳ್ಳುವುದಿಲ್ಲ. ಇದು ಅತಿಭಕ್ತನ ಕಾಯಕ ನಿಷ್ಠೆಯಾಗಿತ್ತು, ಅನನ್ಯ ಶಿವನಿಷ್ಠೆಯಾಗಿತ್ತು. ಹೀಗೆ ಪದೇ ಪದೇ ಅವನು ಬಲೆ ಬೀಸ್ತಾ ಇರ್ತಾನೆ. ಆದರೆ ಪದೇ ಪದೇ ಅದೇ ಮೀನು ಬರ್ತದಂತೆ. ಆಗ ಈ ಅತಿಭಕ್ತ ಏನು ಮಾಡ್ತಾನೆ, ಈ ಹೊಳೆ ಬೇಡ, ನಾನು ಬೇರೆ ಕಡೆಗೆ ಹೋಗ್ತೇನೆ, ಅಲ್ಲಿ ಬಲೆ ಬೀಸ್ತೇನೆ ಅಂತ ನಿಶ್ಚಯ ಮಾಡಿಕೊಂಡು ಇನ್ನೊಂದು ಕಡೆಗೆ ಹೋಗಿ ಬಲೆ ಬೀಸ್ತಾನೆ. ಆಗ ಒಂದು ಹೊನ್ನಿನ ಬಣ್ಣದ ಮೀನೊಂದು ಬರ್ತದಂತೆ. ಅತಿಭಕ್ತ ಅದನ್ನು ನೋಡ್ತಾನೆ, ಬಹಳಷ್ಟು ನೊಂದುಕೊಳ್ತಾನೆ, ನಿಟ್ಟುಸಿರು ಬಿಡ್ತಾನಂತೆ. ಅಯ್ಯೋ ಶಿವನ ಮೀನು ಬಂದಿತು ಅಂತ ಅದನ್ನು ಮತ್ತೆ ಅವನು ನಿರಾಕರಿಸ್ತಾನೆ, ತಿರಸ್ಕರಿಸ್ತಾನೆ, ಮತ್ತೆ ಅದನ್ನು ಹೊಳೆಗೆ ಬಿಟ್ಟು ಬಿಡ್ತಾನೆ. ಹೀಗೆ ಮತ್ತೆ ಮತ್ತೆ ಬಲೆ ಬೀಸ್ತಾ ಹೋಗ್ತಾನೆ, ಮತ್ತೆ ಮತ್ತೆ ತಿರುಗಿ ಅದೇ ಮೀನು ಅವನ ಬಲೆಗೆ ಬೀಳ್ತಾ ಹೋಗ್ತದೆ. ಆ ಮೀನು ಬಲೆಯಲ್ಲಿ ಸಿಕ್ಕಿಕೊಳ್ತದೆ, ಇವನು ವಾಪಸ್ ಅದನ್ನು ತೆಗೆದು ಮತ್ತೆ ಹೊಳೆಗೆ ಬಿಡ್ತಾನೆ. ಎಷ್ಟಂದರೆ ಇದು ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ಕೂಡ ಇದೇ ರೀತಿಯಲ್ಲಿ ನಡೆಯುತ್ತದೆ. ಇದೇ ಒಂದು ಅವನ ಕಾಯಕ ನಿಷ್ಠೆಯಾಗಿ ಬಿಡ್ತದೆ. ಇದು ಮೊದಲ ಮೀನು, ಇದು ಮೊದಲ ಮೀನು ಅಂತ, ಇದು ಶಿವಾರ್ಪಣ, ಇದು ಶಿವಾರ್ಪಣ ಅಂತ ಅವನು ಬಿಡ್ತಾ ಹೋಗ್ತಾನೆ. ಹೀಗೆ ಮಾರನೇ ದಿವಸ ಮತ್ತೆ ಹೊಳೆಗೆ ಹೋಗ್ತಾನೆ, ಮತ್ತೆ ಬಲೆ ಬೀಸ್ತಾನೆ. ಆಗ ಹೊಳೆ ಹೊಳೆಯುವಂತಹ ಇನ್ನೊಂದು ಮೀನು ಬರುತ್ತದೆ. ಆ ಮೀನನ್ನು ಮತ್ತೆ ಅವನು ಇದು ಮೊದಲ ಮೀನು ಅಂತ ಯೋಚನೆ ಮಾಡಿಕೊಂಡು ಮತ್ತೆ ಅವನು ಹೊಳೆಗೆ ಬಿಟ್ಟು ಬಿಡ್ತಾನೆ. ಮತ್ತೆ ಬಲೆ ಹಾಕ್ತಾನೆ. ಈ ಸಲ ಹೊನ್ನಿನ ಮೀನಿನ ಹಾಗಿದ್ದೆ ಚಿನ್ನದ ಮೀನು ಬರ್ತದಂತೆ. ಆಗ ಅತಿ ಭಕ್ತನ ತಾಳ್ಮೆ ಮಿತಿ ಮೀರ್ತದಂತೆ. ಇದೇನು, ನಾನು ಬಿಟ್ಟ ಮೀನೇ ಬರ್ತಾ ಇದೆಯಲ್ಲ ಅಂತ ಇನ್ನೊಮ್ಮೆ ಬಲೆ ಬೀಸಿ ನೋಡುತ್ತೇನೆ ಅಂತ ಯೋಚನೆ ಮಾಡಿ ಅವನು ಹೇಳ್ತಾನೆ, ಇನ್ನೊಮ್ಮೆ ಬಲೆ ಬೀಸಿ ನೋಡುತ್ತೇನೆ, ನಾನು ಹೀಗೆ ಶಿವಾರ್ಪಣೆ ಎಂದು ಬಿಟ್ಟಂತಹ ಮೀನೇ ಮತ್ತೆ ಮತ್ತೆ ಬಂದರೆ ನಾನು ನನ್ನ ಕೈಯನ್ನೇ ಕತ್ತರಿಸಿಕೊಳ್ಳುತ್ತೇನೆ ಹೊರತು ಮತ್ತೆ ಬಲೆಯನ್ನು ಬೀಸಲು ಹೋಗುವುದಿಲ್ಲ ಅಂತ ಒಂದು ವಚನ ಭಾಷೆ ಕೊಡ್ತಾನೆ. ಅದರಂಥ ಹಾಗೆ ಅವನು ಮತ್ತೆ ಬಲೆ ಬೀಸ್ತಾನೆ. ಆದರೆ ಶಿವನು ಕೂಡ ಪರೀಕ್ಷೆ ಮಾಡ್ತಾನೆ ಅವನನ್ನು. ಅಂದರೆ ಮತ್ತೆ ಮತ್ತೆ ಅದೇ ಮೀನಾಗಿ ಬರುವಂಥದ್ದು, ಅದೇ ಮತ್ತೆ ಮತ್ತೆ ಅದೇ ಮೀನನ್ನು ಅವನ ಬಲೆಯಲ್ಲಿ ಕೆಡವುವಂಥದ್ದು, ಬಲೆ ಬೀಸುವಾಗ ಮತ್ತೆ ಅದೇ ಮೀನಾಗಿ ಬರುವಂಥದ್ದು. ಈಗ ಏನು ಮಾಡ್ತಾನೆ, ಅವನೊಂದು ಭಾಷೆ ಕೊಟ್ಟ, ಇನ್ನು ಮುಂದೆ ಮೀನು ಅದೇ ಮೀನು ಬಂದದ್ದೇ ಆದರೆ ನಾನು ನನ್ನ ಕೈಯನ್ನು ಕತ್ತರಿಸಿಕೊಳ್ಳುತ್ತೇನೆ, ನಾನು ಬಲೆಯನ್ನು ಬೀಸುವುದಿಲ್ಲ ಅಂತ.
ಹಾಗೆ ಹೇಳಿ ಅವನು ಬಲೆ ಬೀಸ್ತಾನೆ. ಈ ಸಲ ಮಾತ್ರ ಅವನ ಬಲೆಯ ಒಳಗೆ ಮೀನು ಇರುವುದಿಲ್ಲ. ಅವನ ಬಲೆಯ ಒಳಗೆ ಈಗ ಇರುವಂಥದ್ದು ಏನು ಅಂದರೆ, ಶಿವನೇ ಬಲೆಯ ಒಳಗೆ ಬಿದ್ದಿರ್ತಾನಂತೆ. ಮೀನಿನ ಬದಲು ಶಿವನೇ ಸಿಕ್ಕಿಕೊಂಡಿದ್ದ. ಶಿವ ಮಾತ್ರವಲ್ಲ, ಆತನ ಇಡೀ ಪರಿವಾರವೇ ಆ ಬಲೆಯ ಒಳಗಿತ್ತು ಅನ್ನುವಂಥದ್ದನ್ನು Harihara ಹೇಳ್ತಾನೆ. ಇಲ್ಲಿ ಈ ಅತಿಭಕ್ತ ಮೀನುಗಾರ ಮಾತ್ರ ಅಲ್ಲ, ಮೀನು ಹಿಡಿಯುವುದಲ್ಲ, ಅವನು ಜಾತಿಯಿಂದಷ್ಟೇ ಮೀನುಗಾರನಲ್ಲ, ಶಿವಭಕ್ತಿಯಿಂದಲೂ ಒಬ್ಬ ಮೀನುಗಾರ. ಇಡೀ ಶಿವನನ್ನೇ, ಆ ಶಿವನೇ ಆ ಭಕ್ತಿಯ ಎನ್ನುವಂತಹ ಆ ಮೀನಿನ ಬಲೆಗೆ ಸಿಲುಕುವಂತಹ ಮೀನಾಗಿ ಬಿಡುತ್ತಾನೆ. ಅಂದರೆ ಅವನು ಪಾರ್ವತಿ ಸಮೇತ, ಗಣಪತಿಯ ಸಮೇತ, ಎಲ್ಲ ದೇವತೆಗಳ ಸಮೇತ ಆ ಒಂದು ಬಲೆಗೆ ಸಿಕ್ಕಿಕೊಳ್ಳುವಂತಹ ಸನ್ನಿವೇಶ. ಅಂದರೆ ಅವನ ಆ ಭಕ್ತಿಯ ಪರಾಕಾಷ್ಠೆಗೆ ಶಿವನೇ ಬಿದ್ದು ಬಿಡ್ತಾನೆ. ಆ ಭಕ್ತಿಯ ಬಲೆಯಲ್ಲಿ ಶಿವನನ್ನೇ ಸೆರೆ ಹಿಡಿಯುವಂಥ ಶಿವಭಕ್ತನಾಗಿರುವಂಥ ಅತಿಭಕ್ತ ಎನ್ನುವ ರೀತಿಯಲ್ಲಿ, ಅಂದರೆ ಒಂದು ಶಿವನಿಷ್ಠೆಯಲ್ಲಿ ಅಥವಾ ಕಾಯಕ ನಿಷ್ಠೆಯಲ್ಲೇ ಆ ಶಿವನನ್ನು ಕೂಡ ಅವನು ಸೆರೆ ಹಿಡಿಯುವಂಥದ್ದನ್ನು ಇಲ್ಲಿ Harihara ತನ್ನ ಈ ರಗಳೆಯಲ್ಲಿ ಒಂದು ನಿರೂಪಿಸ್ತಾ ಹೋಗ್ತಾನೆ. ಈ ಅತಿಭಕ್ತನ ಒಂದು ಕಾಯಕ ನಿಷ್ಠೆ, ಶಿವಭಕ್ತಿ, ಭಕ್ತಿಯ ಪರಾಕಾಷ್ಠೆಗೆ ಎಷ್ಟೆಂದರೆ ದೇವಾನು ದೇವತೆಗಳೇ ಬೆರಗಾಗುತ್ತಾರಂತೆ. ಅತಿ ಭಕ್ತನ ಈ ಶಿವಭಕ್ತಿಗೆ ಹರಿಬ್ರಹ್ಮರಿಗೆ ಕಾಣದಂತಹ ಅಥವಾ ಅಸಾಧ್ಯವಾದಂತಹ ಲೋಕವೇ ಆಗಿಬಿಡ್ತದಂತೆ. ದೇವತೆಗಳು ಇದನ್ನು ನೋಡಿ, ಅಂದರೆ ಶಿವ ತನ್ನ ಪರಿವಾರದ ಸಮೇತ ಆ ಬಲೆಗೆ ಸಿಕ್ಕಿಕೊಂಡು ಅವನನ್ನು ಪರೀಕ್ಷೆ ಮಾಡಿರುವಂಥದ್ದು, ಅವನ ಶಿವಭಕ್ತಿಗೆ ಮೆಚ್ಚಿ ಶಿವನೇ ಬಂದಿರುವಂಥದ್ದನ್ನು ನೋಡಿ ಎಲ್ಲ ದೇವತೆಗಳೂ ಕೂಡ ಹೂಮಳೆಯನ್ನು ಕರೆಯುತ್ತಾರಂತೆ. ವರಮುನಿ ರುದ್ರಾದಿಗಳೂ ಕೂಡ ಬರುತ್ತಾರಂತೆ. ಅಷ್ಟು ಹೊತ್ತಿಗೆ ದೇವದುಂದುಭಿ, ದೇವದುಂದುಭಿ ಅಂದರೆ ನಗಾರಿ ವಾದ್ಯಗಳು, ಮಂಗಳ ವಾದ್ಯಗಳು ಇವೆಲ್ಲವೂ ಮೊಳಗ್ತಾ ಹೋಗ್ತವೆ. ಭವ್ಯ ಗಣ, ಹೀಗೆ ಈ ಗಣರುದ್ರರು ಎಲ್ಲರೂ ಕೂಡ ಇಡೀ ಪರಿವಾರವೇ, ಕೈಲಾಸದಲ್ಲಿರುವಂಥ ಇಡೀ ಪರಿವಾರವೇ ಭಕ್ತಿಯ ಈ ಅತಿ ಭಕ್ತನ ಭಕ್ತಿಯನ್ನು ಕೊಂಡಾಡುತ್ತಾರಂತೆ. ಅಂತೂ ಹೀಗೆ ಈ ಅತಿಭಕ್ತ ಎನ್ನುವಂತಹ ಶಿವಭಕ್ತನ ಇಡೀ ಭಕ್ತಿಯನ್ನು ಇಡೀ ಲೋಕವೇ ಕೊಂಡಾಡುವ ರೀತಿಯಲ್ಲಿ ಆತನ ಆ ಒಂದು ಭಕ್ತಿಯನ್ನು ಇಡೀ ಲೋಕಕ್ಕೆ ತೋರಿಸಿದ ಶಿವ ಈ ಅತಿಭಕ್ತನಿಗೆ ರುದ್ರ ಪದವಿಯನ್ನು ಇತ್ತು ಕರುಣಿಸುತ್ತಾನಂತೆ.
ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಅತಿಭಕ್ತನ ರಗಳೆ ಅನ್ನುವಂತಹ ರಗಳೆ ಕಾವ್ಯದ ಸಾರಾಂಶವನ್ನು ಹೇಳಿದ್ದೇನೆ. ಇದರಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ 3 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅತಿಭಕ್ತನ ಕಾಯಕ ನಿಷ್ಠೆ ಮತ್ತು ಭಕ್ತಿಯ ಪರಾಕಾಷ್ಠೆಯನ್ನು ವಿಶದಪಡಿಸಿರಿ. ಹಾಗೆ ಅತಿಭಕ್ತನ ರಗಳೆಯ ಆಶಯವನ್ನು ವಿವರಿಸಿ. ಹಾಗೆ ಶಿವಭಕ್ತನ ಉದಾತ್ತ ಜೀವನವನ್ನು ಅತಿಭಕ್ತನ ರಗಳೆಯ ಹಿನ್ನೆಲೆಯಲ್ಲಿ ವಿವರಿಸಿರಿ ಅನ್ನುವಂಥದ್ದು. ಒಟ್ಟಿಗೆ 8 ಅಂಕದ ಪ್ರಶ್ನೆಗಳು. ಇದೇ ಕಥೆಯನ್ನು ಬರೆದರೂ ಕೂಡ ನಿಮಗೆ ಅಂಕಗಳು ಲಭಿಸ್ತವೆ. ಹಾಗೆ ಏನು ಸಂದರ್ಭ ನೋಡಿ, ಮಣಿಗಳ ಮಧ್ಯದ ಚಿಂತಾಮಣಿ ಎನೆ ಅಂದರೆ ಇಲ್ಲಿ ಇದನ್ನು ಚೋಳ ರಾಜರ ರಾಜ್ಯದ ಕುರಿತು ಹೇಳುವಂಥದ್ದು. ನಿಮ್ಗೆ ಗೊತ್ತಿದೆ ಸಂದರ್ಭ ಹೇಗೆ ಬರಿಬೇಕು ಅಂತ. ಈ ಮೇಲಿನ ಸಾಲನ್ನು ಹರಿಹರನ ಅತಿಭಕ್ತನ ರಗಳೆ ಅನ್ನುವಂತಹ ಅತಿಭಕ್ತನ ರಗಳೆಯಿಂದ ಆರಿಸಿಕೊಳ್ಳಲಾಗಿದೆ. ಸಾಗರಪುರ, ಆ ಚೋಳ ರಾಜ್ಯ ಹೇಗೆ ಶೋಭಿಸ್ತಾ ಇತ್ತು ಎನ್ನುವುದನ್ನು ಹೇಳುವಾಗ Harihara ಕವಿ ಈ ಮಾತನ್ನು ಹೇಳುತ್ತಾನೆ. ಮೀನುಗಾರರ ಪುರವಾದ ಸಾಗರಪುರ ಒಂದು ಚಿತ್ತಾಕರ್ಷಕವಾದಂತಹ ಒಂದು ಪುರವಾಗಿತ್ತು. ಅದು ಮಣಿಗಳ ಮಧ್ಯದ ಚಿಂತಾಮಣಿಯಂತೆ, ಕಣಿಗಳ ಮಧ್ಯದ ಪುರುಷಮಣಿಯಂತೆ, ತರುಗಳ ಮಧ್ಯದ ಕಲ್ಪವೃಕ್ಷದಂತೆ, ಮಾನವರ ಹೊಗಳಿಕೆಗೆ ನಿಲುಕದಂತೆ ಜ್ಞಾನಿಗಳಿಂದ ಕೂಡಿ ಶೋಭಿಸ್ತಾ ಇತ್ತು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಹಾಗೆ ಎರಡನೇದು ತರುಗಳ ಮಧ್ಯದ ಸುರತರುವಂದದಿ, ಇದು ಕೂಡ ಹಾಗೆ ಮೊದಲಿಗೆ ನಾನು ಏನು ಸಂದರ್ಭ ಹೇಳಿದೆ ನೋಡಿ, ಅದನ್ನೇ ವಿವರಿಸಿ. ಇನ್ನು ಮೂರನೇದು ವರಲಕ್ಷ್ಮಿಗೆ ತವರ್ಮನೆ ಎನಿಸಿರ್ಪುದು, ಇದು ಕೂಡ ಹಾಗೆ ಈ ಮೇಲಿನ ಸಾಲನ್ನು Harihara ಬರೆದಂತಹ ಅತಿಭಕ್ತನ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಸಾಗರಪುರವನ್ನು ವರ್ಣಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳುವಂಥದ್ದು. ಈ ಸಾಗರಪುರ ಹೇಗಿತ್ತು ಅಂದರೆ ಬೇಡಿದವರಿಗೆ ಬೇಡಿದ್ದನ್ನು ನೀಡುವಂತಹ ಪುರವಾಗಿತ್ತು. ಆ ಪುರ ಇಡೀ ನಾಡಿಗೆ ಶ್ರೇಷ್ಠತರವಾದಂತಹ ಕುದುರೆ ಆನೆಗಳನ್ನು ಕೂಡ ನೀಡುವಂತಿತ್ತು. ಅದರ ಸೊಂಪಿನ ನುಣುಪನ್ನು ಬಲ್ಲವರಿಲ್ಲ. ನಿಮ್ಮ ಆ ಪದ್ಯಭಾಗದಲ್ಲಿ ಈ ರಗಳೆಯಲ್ಲಿ ಮೊದಲ 2-3 ಪ್ಯಾರಾಗ್ರಾಫನ್ನು ಓದ್ಕೊಂಡ್ರೆ ಸಾಕು. ಅದರ ಇಂಪಿನ ಕೊನೆಯನ್ನು ಅರಿತವರಿಲ್ಲ. ಸಚ್ಚಾರಿತ್ರ್ಯದ ಆ ಸಾಗರಪುರ ವರಲಕ್ಷ್ಮಿಗೆ ತವರು ಮನೆಯ ಹಾಗಿದ್ದಿತು. 18 ದೇಶಗಳ ವೈಭವವನ್ನು ಒಳಗೊಂಡಂತಹ ಅದು ತನ್ನೊಳಗೆ ಜಗಗಳನ್ನು ಲೋಕಗಳನ್ನು ತೋರುತ್ತಾ ಧರೆಯ ಒಂದು ಅದ್ಭುತ ಕನ್ನಡಿಯ ಹಾಗಿತ್ತು ಅನ್ನುವಂಥದ್ದನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳಿರುವಂಥದ್ದು. ಇನ್ನು ನಾಲ್ಕನೇದು ತಾಮಸ ಮುಸುಕಿದ ಸತ್ಯದ ತೆರದಿ. ಈ ಮೇಲಿನ ಸಾಲನ್ನು Harihara ಬರೆದಂತಹ ಅತಿಭಕ್ತನ ರಗಳೆಯಿಂದ ಆಯ್ದುಕೊಂಡಿದ್ದಾರೆ. ಸಾಗರಪುರದ ಮೀನುಗಾರರ ನಡುವೆ ಇದ್ದಂತಹ ಅತಿಭಕ್ತ ಹೇಗೆ ಇದ್ದ ಎಂದು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುವಂಥದ್ದು. ಸಾಗರಪುರ ಮೀನುಗಾರರಿಂದ ತುಂಬಿ ರಂಜಿಸ್ತಾ ಇದ್ದಂಥ ಒಂದು ಆಕರ್ಷಣೀಯವಾದಂಥ ಒಂದು ಪಟ್ಟಣವಾಗಿತ್ತು. ಈ ಪಟ್ಟಣದ ಮೀನುಗಾರರಲ್ಲಿ ಸತ್ಯನೂ ನಿತ್ಯನೂ ಮುಕ್ತನೂ ಯುಕ್ತನೂ ಆದಂಥ ಶಿವಭಕ್ತ ಎನ್ನುವಂಥ ಒಬ್ಬ ಅತಿಭಕ್ತ ಎನ್ನುವಂಥ ಒಬ್ಬ ಶಿವಭಕ್ತನಿದ್ದ. ಭೂಮಿ ಮುಸುಕಿದ ನಿಧಾನದಂತೆ, ಅಂದರೆ ಭೂಮಿಯ ಒಳಗಿದ್ದಂತಹ ಸಂಪತ್ತಿನ ರೀತಿಯಲ್ಲಿ, ಹಾಗೆ ತಾಮಸ ಮುಸುಕಿದ ಸತ್ಯದಂತೆ ಆ ಪುರದಲ್ಲಿ ಒಬ್ಬ ಭಕ್ತನಿದ್ದ. ಶಿವಪೂಜಾ ನಿರತನಾದಂತಹ ಆತ ಅತಿಗುಣಯುಕ್ತನಾಗಿದ್ದ, ಭಯರಹಿತನಾಗಿದ್ದ, ಹಾಗೆ ಕಾಲವಿಮುಕ್ತನಾಗಿದ್ದ ಎಂದು ಹೇಳುವಂತಹ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳ್ತಾನೆ. ಹಾಗೆ ಐದನೇದು, ಎಣಿಸದೇ ಬಿಡುವಂ ಭರ್ಗಂಗೆಂದದ. ಅಂದರೆ ಈ ಮೇಲೆ ಅದೇ ಈ ಸಾಲಿಗೂ ಕೂಡ ಈ ರೀತಿ ಉತ್ತರವನ್ನು ಬರೆಯಿರಿ. ಈ ಮೇಲಿನ ಸಾಲನ್ನು Harihara ಬರೆದಂತಹ ಅತಿಭಕ್ತನ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಅತಿಭಕ್ತನ ಕಾಯಕನಿಷ್ಠೆಯನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಅತಿಭಕ್ತ ಪ್ರತಿನಿತ್ಯ ಇತರ ಮೀನುಗಾರರ ಜೊತೆಗೆ ಸೇರಿಕೊಂಡು ಹೊಳೆಗೆ ಹೋಗಿ ಮೀನನ್ನು ಹಿಡಿದು ಆ ಮೀನನ್ನು ಮಾರಿ ಬಂದಂತಹ ಹಣದಿಂದ ಶಿವಭಕ್ತರನ್ನು ತೃಪ್ತಿಪಡಿಸುತ್ತಾ ಸುಖದಿಂದ ಇದ್ದ. ಶಿವನನ್ನು ಭಜಿಸ್ತಾ ಮೊದಲು ಸಿಕ್ಕಿದಂತಹ ಮೀನನ್ನು ಶಿವಾರ್ಪಣ ಎಂದು ಆತನಿಗೆ ಬಿಟ್ಟು ಬಿಡುವಂಥದ್ದು ಆತನ ಕಾಯಕನಿಷ್ಠೆಯಾಗಿತ್ತು. ಹೀಗೆ ಶಿವನಿಗೆ ಬಿಟ್ಟ ನಂತರ ಉಳಿದ ಮೀನುಗಳನ್ನು ಹಿಡಿದು ಮಾರ್ತಾ ಇದ್ದ. ರತ್ನಖಚಿತವಾಗಿದ್ದಂತಹ ಮೀನಾಗಿದ್ದರೂ ಸರಿಯೇ ಅದರ ಬಗ್ಗೆ ಆತ ಆಸೆ ಪಡದೆ ಅದನ್ನು ಕೂಡ ಶಿವಾರ್ಪಿತ ಅಂತ ಹೊಳೆಗೆ ಬಿಟ್ಟು ಬಿಡ್ತಾ ಇದ್ದ. ಹೀಗೆ ಅತಿಭಕ್ತನ ಈ ದೃಢ ಭಕ್ತಿಯನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ. ಇನ್ನು ಆರನೇದು, ಕೋಡದೆ ಕೊಂಕದೆ ಅಳಲದೆ ಬಳಲದೆ. ಈ ಮೇಲೆ ಸಾಲನ್ನು Harihara ಅತಿಭಕ್ತನ ರಗಳೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಅತಿಭಕ್ತನ ಭಕ್ತಿಯಲ್ಲಿ ಕಿಂಚಿತೂ ಕೂಡ ಆಸೆಯ ಗಂಧವಿರಲಿಲ್ಲ ಎನ್ನುವುದನ್ನು ಹೇಳುವಾಗ ಕವಿ ಈ ಮಾತನ್ನು ಹೇಳುತ್ತಾನೆ. ಈ ಅತಿಭಕ್ತನದು ಆಶಾರಹಿತವಾದಂತಹ ನಿಷ್ಕಾಮವಾದಂಥ ಭಕ್ತಿ. ಆತನ ಈ ಭಕ್ತಿಯಲ್ಲಿ ಅಪಾರವಾದಂತಹ ಶಿವನಿಷ್ಠೆ ಇತ್ತು, ಕಾಯಕ ನಿಷ್ಠೆ ಇತ್ತು, ಹೊರತು ಆತನಲ್ಲಿ ಆಸೆಯ ಗಂಧವೂ ಇರಲಿಲ್ಲ ಅನ್ನುವಂಥದ್ದು. ಯಾವುದಕ್ಕೂ ಅವನು ಆಸೆ ಪಡದೆ, ಉಡುಗದೆ, ಕೊಂಕದೆ, ಬಯಸದೆ, ಬಳಲದೆ ಅದನ್ನು ಶಿವಾರ್ಪಿತ ಅಂತ ಮತ್ತೆ ಹೊಳೆಗೆ ಬಿಟ್ಟು ಬಿಡ್ತಾ ಇದ್ದ. ಹೀಗೆ ಮೀನು ಸಿಗದಿದ್ದರೂ ಕೂಡ, ಎರಡನೇ ಬಾರಿಗೆ ಮೀನು ಸಿಗದಿದ್ದರೂ ಕೂಡ ಅವನು ದುಃಖಿಸ್ತಾ ಇರಲಿಲ್ಲ, ಬಾಡ್ತಾ ಇರಲಿಲ್ಲ, ಮನದಲ್ಲಿ ಆಸೆ ಕೂಡ ಪಡ್ತಾ ಇರಲಿಲ್ಲ. ಹೀಗೆ ಆತನ ನಿಷ್ಕಾಮ ಭಕ್ತಿಯನ್ನು ವಿವರಿಸುವಂಥ ಸಂದರ್ಭದಲ್ಲಿ Hariharanu ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಏಳನೆಯ ಸಂದರ್ಭ, ಹೊಳೆ ಹೊಳೆವ ಪಾಠೀನವೇ ಬರಲು. ಇದು ಕೂಡ ಹಾಗೆ ಈ ಮೇಲಿನ ಸಾಲನ್ನು Harihara ಬರೆದ ಅತಿಭಕ್ತರಗಳೆ ಎನ್ನುವಂತಹ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪದೇ ಪದೇ ಬಂದಂತಹ ಮೀನು ಈ ಸಲವೂ ಬಂದರೆ, ಅಂದರೆ ತಾನು ಬಿಟ್ಟಂತಹ ಶಿವಾರ್ಪಣೆ ಎಂದು ಬಿಟ್ಟಂತಹ ಮೀನು ಮತ್ತೆ ಮತ್ತೆ ಬಂದರೆ, ಈ ಸಲವೂ ಕೂಡ ಬಂದರೆ ನನ್ನ ಕೈಯನ್ನು ಕತ್ತರಿಸಿಕೊಳ್ಳುತ್ತೇನೆ ಅಂತ ಪ್ರತಿಜ್ಞೆ ಮಾಡುವಂಥ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಅತಿಭಕ್ತನ ಭಕ್ತಿನಿಷ್ಠೆಯನ್ನು ಪರೀಕ್ಷಿಸಲು ಬಂದಂತಹ ಶಿವ ಆತ ಮತ್ತೆ ಮತ್ತೆ ಬೀಸಿದ ಬಲೆಗೆ ಪದೇ ಪದೇ ಅದೇ ಮೀನು ಬೀಳುವ ಹಾಗೆ ಮಾಡುತ್ತಾನೆ. ಬೆಳಗ್ಗಿನಿಂದ ಸಂಜೆಯವರೆಗೆ ಬಲೆ ಬೀಸುವುದು, ಅದೇ ಮೀನು ಬರುವುದು, ಇದೇ ಕಾಯಕವಾಗಿ ಬಿಡುತ್ತದೆ. ಆಗ ಅತಿಭಕ್ತನ ಸಹನೆಯ ಎಲ್ಲೆ ಕಟ್ಟೆ ಕಡೆ ಎಲ್ಲೆ ಒಡೆದು ಹೋಗ್ತದೆ. ಆಗ ಅವನೊಂದು ಪ್ರತಿಜ್ಞೆ ಮಾಡ್ತಾನೆ, ಇನ್ನೊಂದು ಸಲ ಬಲೆಯನ್ನು ಬೀಸಿದಾಗ ಇನ್ನೊಂದು ಸಲ ಅದೇ ಮೀನು ಬಂದರೆ ನಾನು ಮತ್ತೆ ಬಲೆಯನ್ನು ಬೀಸುವುದಿಲ್ಲ, ನನ್ನ ಕೈಯನ್ನು ಕತ್ತರಿಸಿಕೊಳ್ಳುತ್ತೇನೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಇನ್ನು ಎಂಟನೇದು, ಅಜಹರಿ ಕಾಣದ ಭೇದ್ಯಂ ಧರೆಯುಳ್. ಈ ಮೇಲಿನ ಮಾತನ್ನು, ಈ ಮೇಲಿನ ಸಾಲನ್ನು Harihara ನ ಅತಿಭಕ್ತ ರಗಳೆಯಿಂದ ಆರಿಸಿಕೊಳ್ಳಲಾಗಿದೆ. ಅತಿಭಕ್ತನ ಶಿವನಿಷ್ಠೆಯ ಪಾರಮ್ಯವನ್ನು ವಿವರಿಸುವಂಥ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಅತಿಭಕ್ತನ ಕಾಯಕನಿಷ್ಠೆಗೆ, ಶಿವನಿಷ್ಠೆಗೆ ಶಿವ ತನ್ನ ನಿಜ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಅತಿಭಕ್ತನ ಭಕ್ತಿಯನ್ನು ಶಿವನನ್ನೇ ಭಕ್ತಿಯ ಬಲೆ, ಅತಿಭಕ್ತನು ಶಿವನನ್ನೇ ಭಕ್ತಿಯ ಬಲೆ ಬೀಸಿ ಲೋಕಕ್ಕೆ ಸೆಳೆದು ತಂದದ್ದು. ಇಂಥ ಭಕ್ತಿಯನ್ನು ಕಾಣುವ ಭಾಗ್ಯ ಶಿವನಿಗಲ್ಲದೆ ಹರಿಬ್ರಹ್ಮರು ಕಾಣುವಂಥದ್ದಲ್ಲ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಅತಿಭಕ್ತನ ರಗಳೆ ಅನ್ನುವಂತಹ ಕಾವ್ಯ ಭಾಗ ಮುಕ್ತಾಯವಾಗ್ತದೆ. ಅತಿಭಕ್ತನ ರಗಳೆ ಅನ್ನುವಂಥ 4 ಅಂಕದ ಟಿಪ್ಪಣಿ ಬಂದರೂ ಕೂಡ ಇದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠ ಪದ್ಯಗಳನ್ನು ಸಾರಾಂಶ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.